ಪ್ರತಿ ವರ್ಷ ಹಾಸನಾಂಬೆ ಗರ್ಭಗುಡಿಯ ಬಾಗಿಲನ್ನ ತೆಗೆಯಲಾಗುತ್ತಿದ್ದು, ಈ ವೇಳೆ ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ನೇಮಕ ಮಾಡಿಕೊಳ್ಳುವ ಮೂಲಕ ಕಚೇರಿಯಲ್ಲಿ ಯಾವ ಕೆಲಸ ನಡೆಯುತ್ತಿಲ್ಲ, ಇನ್ನು ಮುಂದೆ ದೇವಾಲಯಕ್ಕೆ ಸಾರ್ವಜನಿಕರನ್ನ ಸೇವೆಗೆ ಬಳಸಿಕೊಳ್ಳುವಂತೆ ಸಾಮಾಜಿಕ ಹೋರಾಟಗಾರ ಪ್ರವೀಣ್ ಗೌಡ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಗುರುವಾರ ಮಾತನಾಡಿ, ಕಳೆದ ಎರಡು ವರ್ಷಗಳಿಂದ ಹಾಸನಾಂಬ ಉತ್ಸವ ಅದ್ದೂರಿಯಾಗಿ ನಡೆಯುತ್ತಿರುವುದು ಶ್ಲಾಘನೀಯ. ಲಕ್ಷಾಂತರ ಭಕ್ತಾದಿಗಳು ಹಾಸನಾಂಬ ಉತ್ಸವದಲ್ಲಿ ಭಾಗವಹಿಸಿ ಹಾಸನಾಂಬ ದೇವಾಲಯಕ್ಕೆ ಬರುತ್ತಿದ್ದ ಆದಾಯವೂ ಕೂಡ ದುಪ್ಪಟ್ಟಾಗಿದೆ. ಈ ಎಲ್ಲಾ ವಿಚಾರಗಳು ಹಾಸನದ ಜನತೆಗೆ ಹೆಮ್ಮೆ ಪಡುವಂತಹ ವಿಚಾರವಾಗಿದೆ. ಆದರೆ ಜಿಲ್ಲಾಡಳಿತ ನಡೆದುಕೊಳ್ಳುವ ರೀತಿ ಎಲ್ಲರಿಗೂ ಬೇಸರವನ್ನ ತಂದಿದೆ. ಪ್ರತಿ ವರ್ಷ ಒಂದಲ್ಲ ಒಂದು ಸಮಸ್ಯೆಗಳು ದೇವಾಲಯದ ಉತ್ಸವದ ವೇಳೆ ನಡೆಯುತ್ತಲೇ ಇರ್ತದೆ. ಇದಕ್ಕೆ ಈ ವರ್ಷವೂ ನಡೆದಿರುವ ಅನೇಕ ಅಹಿತಕರ ಘಟನೆಗಳು ಸಾಕ್ಷಿಯಾಗಿದೆ ಎಂದರು. ಪ್ರಮುಖವಾಗಿ ಹಾಸನಾಂಬ ಉತ್ಸವಕ್ಕೆ ಈ ಬಾರಿ ಭಕ್ತರ ದರ್ಶನಕ್ಕಾಗಿ ಪ್ರಿಂಟ್ ಮಾಡಿಸಲಾಗಿದ್ದಂತಹ ವಿಐಪಿ ಹಾಗೂ ವಿವಿಐಪಿ ಪಾಸ್ಗಳು ವ್ಯಾಪಕವಾಗಿ ಹಂಚಿಕೆಯಾಗಿ ರಾಜಕಾರಣಿಗಳು ತಮ್ಮ ರಾಜಕೀಯ ಲಾಭಕ್ಕಾಗಿ ಮನಬಂದಂತೆ ಹಂಚಿಕೆ ಮಾಡಿ ಪಾಸ್ಗಳಿಗೆ ಬೆಲೆ ಇಲ್ಲದಂತೆ ಮಾಡಿದ್ದಾರೆ. ಅದರಲ್ಲೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಕೆಎನ್ ರಾಜಣ್ಣ ಅವರು ತಮ್ಮ ತವರು ಜಿಲ್ಲೆ ತುಮಕೂರು ಸೇರಿದಂತೆ ವಿವಿಧೆಡೆ ತಮ್ಮ ಬೆಂಬಲಿಗರು ಹಾಗೂ ಇತರರಿಗೆ ತರಹೇವಾರಿ ಪಾಸ್ಗಳನ್ನು ಹಂಚಿಕೆ ಮಾಡಿ ಹಾಸನಾಂಬ ಉತ್ಸವದ ರೂಪವನ್ನೇ ಹಾಳು ಮಾಡಿದ್ದಾರೆ ಎಂದು ದೂರಿದರು. ಇದಲ್ಲದೆ ಉತ್ಸವದ ಅರೇಂಜ್ಮೆಂಟ್ಗಾಗಿ ಕಳೆದ ಅನೇಕ ವರ್ಷಗಳಿಂದ ಒಬ್ಬರಿಗೆ ಟೆಂಡರ್ ನೀಡುತ್ತಿರುವುದು ಖಂಡನೀಯ. ಹಾಸನಾಂಬ ಉತ್ಸವದ ಲಾಭವನ್ನು ಒಬ್ಬರೇ ಪಡೆಯುವುದು ಎಷ್ಟು ಸರಿ? ಕಾನೂನುಬದ್ಧವಾಗಿ ಟೆಂಡರ್ ಕರೆದು ಎಲ್ಲರಿಗೂ ಅವಕಾಶ ಮಾಡಿಕೊಡಬೇಕಾದ ಜಿಲ್ಲಾಡಳಿತ ನಾಗ್ ಗ್ರೂಪ್ ಅವರೊಬ್ಬರಿಗೆ ಟೆಂಡರ್ ನೀಡಿ ಇತರರಿಗೆ ಅನ್ಯಾಯವನ್ನ ಮಾಡ್ತಿದೆ. ಮುಂದಿನ ದಿನಗಳಲ್ಲಿ ಟೆಂಡರ್ ಪ್ರಕ್ರಿಯೆ ನೀತಿ ನಿಯಮಾವಳಿಗಳಲ್ಲಿ ಸಡಲಿಕೆ ಮಾಡಿ ಬೇರೆಯವರಿಗೂ ಅವಕಾಶ ನೀಡಬೇಕು ಎಂದು ಒತ್ತಾಯಿಸಿದರು. ಇದರ ಜೊತೆಗೆ ಹಾಸನಾಂಬ ಉತ್ಸವದಲ್ಲಿ ಕಳೆದ ಎರಡು ವರ್ಷಗಳಿಂದ ಕೋಟ್ಯಾಂತರ ರೂಪಾಯಿ ಹಣ ಬರ್ತದೆ. ಈ ಹಣ ಎಲ್ಲಿ ಹೋಗ್ತಿದೆ, ಏನಾಗ್ತಿದೆ ಎಂಬುದರ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿಯನ್ನ ನೀಡಬೇಕು. ಹಣವನ್ನ ಶ್ರೀನಗರ ಬಡಾವಣೆಯಲ್ಲಿ ತೀರಾ ಬಡವರಾಗಿ ಬದುಕುತ್ತಿರುವ ಅನೇಕ ಕುಟುಂಬಗಳಿವೆ. ಅವರಿಗೆ ಸರ್ಕಾರದಿಂದ ಅಪಾರ್ಟ್ಮೆಂಟ್ ನಿರ್ಮಾಣ ಮಾಡಿ ಅವರಿಗೆ ವಾಸಿಸಲು ಅನುಕೂಲ ಮಾಡಿಕೊಡಬೇಕು. ಅಪಾರ್ಟ್ಮೆಂಟ್ಗೆ ಹಾಸನಾಂಬ ತಾಯಿಯ ಹೆಸರಿಟ್ಟು ಅವರಿಗೆ ಬದುಕಲು ಅವಕಾಶ ಮಾಡಿಕೊಡಬೇಕು ಎಂದು ಆಗ್ರಹಿಸಿದರು.
ಸಮಸ್ಯೆ ಆಲಿಸಿದ್ದೀರಾ
ಏ ಪ್ರವೀಣ್, ಇದು ವಿಷಯ ವೆಂಕಟರಮಣ ಫಸ್ಟ್ ಇದು ಹೇಳಿ, ಏನು ರಾಜಕಾರಣ ಮಾಡ್ತಾ ಇದ್ದಾರೆ ಅಂದ್ರೆ ಏನ್ ರಾಜಕಾರಣ ಮಾಡ್ತಾ
ಸರ್? ಇದು ಏನ್ ರಾಜಕಾರಣ ಅಂತ ಅಂದ್ರೆ ಪಾಸ್ಗಳನ್ನ ತಗೊಳ್ತಾರ, ಪ್ರಿಂಟ್ ಹಾಕಿದ್ರು ಪಾಸ್ಗಳನ್ನ ಪಾಸ್ಗಳನ್ನ ಪ್ರಿಂಟ್ ಹಾಕಿ ಅವ್ರವ್ರ ತವರು ಜಿಲ್ಲೆಗೆ ತುಮಕೂರಿಗೆ ತಗೊಂಡೋದ್ರು.
ಎಷ್ಟು ಹಾಕಿ?
ಅದಾದ್ಮೇಲೆ ಇಲ್ಲಿ ವರ್ಷ ವರ್ಷ ಇದ್ದು ನಡೀತಾ ಇದ್ದಂತ, ನಿಮ್ ಕಣ್ಮುಂದೆನೆ ನಡೀತಾ ಇದ್ದಂತ ಫಸ್ಟ್ನೇ ದರ್ಶನ ನಮ್ಮ ಹಾಸನ ಜಿಲ್ಲೆಯವರಿಗೆ.
ಹಾಸನ ಜಿಲ್ಲೆಯವರಿಗೆ ಆದ್ಯತೆ ಕೊಡಿ. ಎರಡು ಮೂರು ದಿವಸ ಹಾಸನ ಜಿಲ್ಲೆಯವರಿಗೆ ಆದ್ಯತೆ ಕೊಡ್ಬೇಕಿದು. ನೀವು ಆಮೇಲೆ ರಾಜಕಾರಣ ಮಾಡ್ಕೊಳ್ರಿ, ಪಾಸ್ ಪಾಸ್ಗಳನ್ನ ಹಂಚಿಕೆ ಮಾಡ್ಕೊಂಡು ಆಮೇಲೆ ರಾಜಕಾರಣ ಮಾಡ್ಕೊಳ್ರಿ
ಅಲ್ಲ, ಈಗ ಯಾವ ಜಿಲ್ಲೆಯವ್ರು ಬಂದ್ರು ಅಂತ?
ಈಗ ಏನ್ ಮಾಡ್ಬೇಕು?
ಸರ್. ಹೊರ ಹೊರ ಜಿಲ್ಲೆಯವರು, ತುಮಕೂರು ಅವ್ರು ಇರ್ಬೋದು, ಬೆಂಗಳೂರು ಅವ್ರು ಇರ್ಬೋದು. ಯಾಕೆ ಅಂತ ಅಂದ್ರೆ ಗೌರ್ಮೆಂಟ್ ಗಾಡಿಗಳು ಬಂತು, ನಾನು ನೋಡ್ತಾನೆ ಇದ್ದೀನಿ. ಗೌರ್ಮೆಂಟ್ ಗಾಡಿಗಳು I B ಕರೆಸ್ಕೊಳ್ತಾರೆ, ಇಲ್ಲ ಅಂತ ಅಂದ್ರೆ ಮಲ್ಲಿಗೆ ಹೋಟ್ಲ್ ಹತ್ರ ಕರೆಸ್ಕೊಳ್ತಾರೆ. ಕರೆಸ್ಕೊಂಡು ಪೊಲೀಸ್ ಜೀಪ್ಗಳು, ಕರ್ನಾಟಕ ಸರ್ಕಾರ ಅಂತ ಜೀಪ್ಗಳು ಏನಕ್ಕಿರೋದು? ಅದು ಸರ್ಕಾರಿ ಸೇವೆ ಮಾಡ್ಲಿಕ್ಕೆ. ಈ ಹಾಸನಾಂಬ ಉತ್ಸವಕ್ಕೆ ಆ ಜೀಪ್ಗಳೆಲ್ಲಾನು ಕರೆಸ್ಕೊಂಡ್ ಕರೆಸ್ಕೊಂಡು ಅದ್ರೊಳಗೆ ಹತ್ತು ಜನ, ಐದ್ ಜನ, ಎಂಟ್ ಜನ ತುಂಬ್ಕೊಂಡ್ ತುಂಬ್ಕೊಂಡು ನೀವು ಆ ಹಾಸನಾಂಬ ದೇವಸ್ಥಾನದೊಳಗೆ ಪ್ರೋಟೋಕಾಲ್ ಅಲ್ಲಿ ತಗೊಂಡು ಹೋಗ್ತೀರಾ. ಬೆಳಗ್ಗೆ ಸಲ ಬಂದು ಆರು ಗಂಟೆ ನಾಲ್ಕು ಗಂಟೆ ಜಾವ ನಿಂತವ್ರು ಸಂಜೆ ಆರು ಗಂಟೆಗೆ ದರ್ಶನ ಮಾಡ್ತಾರೆ. ಆ ಅವ್ರ ಏನಾಗ್ಬೇಕು?
ಈಗ ಇದು ಇಡೀ ಸಾರ್ವಜನಿಕ ವಲಯದ ಚರ್ಚೆ ಆಗಿದೆ, ಅದು ಆಗಬಾರ್ದು, ವ್ಯವಸ್ಥೆ ಬೇಕು ಅಂತ ಹೇಳಿ ಏನಾಗ್ಬೇಕು ಅಂತ ಹೇಳಿ.
ಹಾ ಸರ್ ಸರ್ ಮುಂದಿನ ವರ್ಷದಿಂದ ಈ ಪಾಸ್ಗಳಂತ ಏನ್ ಮಾಡಿದ್ದಾರೆ, V V I P V I P ಪಾಸ್ಗಳು ಏನ್ ಮಾಡಿದ್ದಾರೆ ಅದು ರದ್ದಾಗ್ಬೇಕು ಸರ್. ಅದಾದ್ಮೇಲೆ ಎರಡನೇದು, ನಮ್ಮ ಮೊದಲನೇ ಆದ್ಯತೆ ನಮ್ಮ ಹಾಸನ ಜಿಲ್ಲೆಯವರಿಗೆ ಮೊದಲನೇ ಆದ್ಯತೆ ಕೊಡ್ಬೇಕು. ಎರಡರಿಂದ ಎರಡರಿಂದ ಮೂರು ದಿವಸ ನಮ್ಮ ಹಾಸನ ಜಿಲ್ಲೆಯವರಿಗೆ ಮೊದಲ ಆದ್ಯತೆ ಕೊಡ್ಬೇಕು ಸರ್.
ಪ್ರೋಟೋಕಾಲ್
ಪ್ರೋಟೋಕಾಲ್ ನ ನಿಲ್ಲಿಸ್ಬೇಕು ಸರ್. ಪ್ರೋಟೋಕಾಲ್ ಬೇಡ ಸರ್. ಇಲ್ಲಿ ಇಲ್ಲಿವರೆಗೂ ಯಾರು ಪ್ರೋಟೋಕಾಲ್ ಕೇಳಿಲ್ಲ ಸರ್. ಪ್ರೋಟೋಕಾಲ್ ನಿಲ್ಲಿಸಿ ಫಸ್ಟ್. ಅದಾದ್ಮೇಲೆ ಇಲಾಖೆಗಳು ತಾಲೂಕ್ ಆಫೀಸ್ ನಲ್ಲಿ ಹಾಸನಾಂಬ ದೇವಸ್ಥಾನ ಯಾವತ್ತು ಓಪನ್ ಆಯ್ತೋ ಅವತ್ತಿಂದ ಹಾಸನ ತಾಲೂಕ್ ಆಫೀಸ್ ಬಂದ್ ಆಗಿತ್ತು. ಏನಕ್ಕೆ ಬಂದ್ ಮಾಡ್ತೀರಿ ತಾಲೂಕ್ ಆಫೀಸ್ನ? ಅಲ್ಲಿ ಏನಾದ್ರು ಕೆಲಸ ಅಧಿಕಾರಿಗಳು ರೇ ನಿಮಗೆ ಇಲ್ಲಿ ಅಧಿಕಾರಿಗಳು ಹಾಸನಾಂಬ ತಾಯಿ ಉತ್ಸವ ಇದ್ ಮಾಡ್ಲಿಕ್ಕೆ, ಏನ್ ಸೇವೆ ಮಾಡ್ಲಿಕ್ಕೆ ಸುಮಾರು ಜನ ಕಾಯ್ತಾ ಇರ್ತಾರೆ. ಅದ್ರಲ್ಲಿ ನಾನು ಒಬ್ಬ ಕಾಯ್ತಾ ಇದ್ದೀನಿ ಸೇವೆ ಮಾಡ್ಲಿಕ್ಕೆ. ಏನಾದ್ರು ಜನ ಕಟ್ಸಕ್ಕೋ, ನೀರ್ ಕೊಡಕ್ಕೋ, ಅಥವಾ ಊಟ ಕೊಡಕ್ಕೋ, ಏನಕ್ಕೋ ಒಂದಕ್ಕೆ ನಾನು ಕಾಯ್ತಾ ಇದ್ದೀನಿ ಸೇವೆ ಮಾಡ್ಲಿಕ್ಕೆ. ಈ ಉಂಡಿಗೆ ಉಂಡಿ ಎಣಿಕೆ ಮಾಡ್ತೀರಲ್ಲ, ಅವತ್ತು ಬೇಕಾದ್ರೆ ಅಧಿಕಾರಿಗಳನ್ನ, ಅವತ್ತೆಲ್ಲಾ ಅಧಿಕಾರಿಗಳನ್ನ ಬರೇ ಕೇಳ್ಕೊಳ್ಳಿ. ಅವತ್ತು ಸಾರ್ವಜನಿಕರಿಗೆ ಅವಕಾಶ ಕೊಡ್ಬೇಡಿ. ಆ ತಾಯಿ ಸೇವೆ ಮಾಡ್ಲಿಕ್ಕೆ ಸಾರ್ವಜನಿಕರಿಗೆ ಅವಕಾಶ ಕೊಡಿ. ಇಲಾಖೆಗಳಲ್ಲಿ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡಕ್ ಬಿಡಿ. ಇಲಾಖೆ ಕೆಲಸ ಮಾಡ್ಕೊಂಡಿರ್ಲಿ. ಇಷ್ಟು ವರ್ಷ ಸರ್, ಸುಮಾರು ವರ್ಷದಿಂದ ಕೋಟಿ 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 ಅಂತಾನೆ ಬಂತು, ಎಲ್ಲಾದ್ರಲ್ಲೂ ಹಣ ಎಣಿಕೆ ಬಂದಿದೆ. ಯಾರಿಗಾದ್ರೂ ಲೆಕ್ಕ ಕೊಟ್ಟವ್ರ
ಆ ತರ ಏನು ಮಾತಾಡ್ಬೇಡ್ರಿ, ಯಾಕೆಂದ್ರೆ ಎಲ್ಲ ಅಫಿಷಿಯಲಿ ಇರ್ತದೆ. ಅಕೌಂಟಬಿಲಿಟಿ ಇದ್ದೇ ಇರ್ತದೆ. ಜಿಲ್ಲೆ ಜಿಲ್ಲಾಧಿಕಾರಿ ಆ, ಅದು ನೀವು ಪಕ್ಕ ಇದ್ರೆ ಹೇಳ್ಬಾರ್ದು ನೀವು.
ಸರ್? ಕೊಟ್ಟಿದ್ದೀನಿ, ಅದನ್ನ ಮಾಹಿತಿ ಹಾಕಿದ್ದೀನಿ ಸರ್, ಮಾಹಿತಿ ಹಾಕಿದ್ದೀನಿ ಸರ್. ಪಾಸು ಪ್ರಿಂಟ್ ಔಟ್ಗೆ ಅಲ್ಲ, ಪಾಸು ಪ್ರಿಂಟ್ ಔಟ್ ಹಾಕ್ತಾರಲ್ಲ ಸರ್, ಯಾರ್ ದುಡ್ಡನ್ನ ಖರ್ಚು ಮಾಡ್ತಾರೆ? ಯಾರ್ ದುಡ್ಡನ್ನ ಖರ್ಚು ಮಾಡ್ತಾರೆ? ಈಗ ಒಂದು ಎರಡು ವರ್ಷಗಳಿಂದ ಏನಾಗ್ತಾ ಇದೆಯಪ್ಪ ಅಂತ ಅಂದ್ರೆ, ಹಾಸನಾಂಬ ತಾಯಿ ಹೆಸರಿನಲ್ಲಿ ರಾಜಕಾರಣ. ಇಷ್ಟು ವರ್ಷ ಇಲ್ದಿದ್ದಂತಹ ಉತ್ಸವದಲ್ಲಿ ರಾಜಕಾರಣ, ಈಗ ರಾಜಕಾರಣಗಳು ಎರಡು ವರ್ಷದಿಂದ.
ಏನಕ್ಕೋಸ್ಕರ ಹಾಸನಾಂಬ ತಾಯಿ ಹೆಸರಿನಲ್ಲಿ ರಾಜಕಾರಣ ಮಾಡ್ಲಿಕ್ಕೆ ಹೊರಟಿದ್ದಾರೋ ಗೊತ್ತಿಲ್ಲ ನಮ್ಗೆ. ಆ ತಾಯಿಗೆ ಭಕ್ತಾದಿಗಳು ನೂರು, ಹತ್ತು ರೂಪಾಯಿ, ಇನ್ನೂರು ರೂಪಾಯಿ, ಐನೂರು ರೂಪಾಯಿಗಳನ್ನ ಹಾಕ್ತಾ ಕೋಟಿ ಕೋಟಿ ಆ ತಾಯಿಗೆ ಹಣ ಬರ್ತಾ ಇದೆ. ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಲ್ಲ, ಕೋಟಿ ಕೋಟಿ ಹಣ ಬರ್ತಾ ಇದೆ. ಆ ಹಣವನ್ನು ಇವ್ರು ಏನ್ ಮಾಡ್ತಾ ಇದ್ದಾರೆ ಇಲಾಖೆಯವರು? ಮಾಹಿತಿ ಬೇಕು ನಮ್ಗೆ. ಕೋಟಿ ಕೋಟಿ ಹಣವನ್ನ ಏನ್ ಮಾಡ್ತಾ ಇದ್ದಾರೆ? ಮಾಡ್ತಾರೆ. ದಸರಾ ಉತ್ಸವ ಅಂತ ಮಾಡಿದ್ರು ಈ ಸತಿ. ಬಿಟ್ಟಂತ ಲೈಟಿಂಗ್ಸ್ ಗಳನ್ನ ಹತ್ತತ್ತು ರೂಪಾಯಿ ಬಲ್ಬ್ ಹಾಕಿ ರೋಡ್ ಉದ್ದಕ್ಕೂ ಲೈಟಿಂಗ್ಸ್ ಬಿಡ್ತಾರೆ. ಅಂಬಾರಿ ಬಸ್, ಅಂಬಾರಿ ತರದಂತ ಬಸ್ ತರಿಸಿದ್ರು, ಅದಕ್ಕೆ ಮುನ್ನೂರ ಐವತ್ತು ರೂಪಾಯಿ ಒಬ್ರಿಗೆ ಟಿಕೆಟ್, ಮುನ್ನೂರ ಐವತ್ತು ರೂಪಾಯಿ. ಎಷ್ಟ್ ಜನ ಅದ್ರಲ್ಲಿ ಎಷ್ಟ್ ಜನ ಬಂದ್ರು, ಅದ್ರಲ್ಲಿ ಎಷ್ಟ್ ಜನ ಹೋದ್ರು, ದುಡ್ಡು ಅದ್ರಲ್ಲಿ ಕಲೆಕ್ಷನ್ ಎಷ್ಟಾಯ್ತು? ಇನ್ನ ಬೂರ್ನಳ್ಳಿ ಏರ್ಪೋರ್ಟ್ ಅದೆಂತ ಪ್ಯಾರಾಚೂಟ್ ಗಾಳಿಪಟ ಹಾಕೊಂಡು ಹಾರೋದು, ಪ್ಯಾರಾಚೂಟ್ ಮಾಡಿದ್ರು, ಅದ್ರಲ್ಲಿ ಎಷ್ಟಾಯ್ತು ಕಲೆಕ್ಷನ್? ಆ ದುಡ್ಡನ್ನ ಏನ್ ಮಾಡಿದ್ರಿ? ಅದಾದ ಮೇಲೆ ಲಕ್ಷ ಲಕ್ಷ ಪಾಸ್ಗಳನ್ನ ಈ ಸತಿ ಪ್ರಿಂಟ್ ಹಾಕಿದ್ರು. ಎ ಸಿ ಅವರು ಮತ್ತೆ ಡಿ ಸಿ ಅವರು, ಉಸ್ತುವಾರಿ ಸಚಿವರು ಎಲ್ಲಾ ಸೇರ್ಕೊಂಡು ಲಕ್ಷ ಲಕ್ಷ ಪ್ರಿಂಟ್ ಹೊಡೆದ್ರು ಪಾಸ್ಗಳನ್ನ. ರಾಜಣ್ಣ ಅವ್ರು ಹೇಳಿದ್ರು ನಮ್ಮ ವಿ ಬಿ ಸಿ ಚಾನಲ್ ನಲ್ಲಿ, ಮತ್ತೆ ನಮ್ಮ ಎತ್ತೂರ್ ನಾಗರಾಜಣ್ಣವರು ಅವ್ರುಗಳು ವಿ ಬಿ ಸಿ news ನಲ್ಲಿ ಎಲ್ಲಾ ವಿಡಿಯೋಗಳನ್ನ ಬಿಟ್ರು. ಎರಡ್ ಲಕ್ಷ ಎಲ್ಲಿ ಜಿಲ್ಲಾ ಪಂಚಾಯತಿನ ಕುತ್ಕೊಂಡು ಎರಡ್ ಲಕ್ಷ ಪಾಸ್ಗಳನ್ನ ಪ್ರಿಂಟ್ ಹಾಕ್ತಿವಿ ಅಂತೆಲ್ಲ ಹೇಳಿದ್ರು ಅವ್ರು. ಎರಡ್ ಲಕ್ಷ ಪಾಸ್ ನಾನು ತಗೋ ತವರ್ ಜಿಲ್ಲೆಗೆ ತಗೊಂಡು ಹೋಗ್ತೀನಿ ಅಂತ. ಯಾರ್ ದುಡ್ಡು? ಎರಡ್ ಲಕ್ಷ ಪಾಸ್ ನ ಪ್ರಿಂಟ್ ಹಾಕ್ಲಿಕ್ಕೆ ನಿಮಗೆ ಎರಡ್ ಲಕ್ಷ ಪಾಸು. ಇನ್ನ ಇಲ್ಲಿ ಲೋಕಲ್ ನಮ್ಮ ಡಿಸ್ಟಿಕ್ ಅವರು ಆರ್ ಜನ ಏಳು ಜನ ಎಂ ಎಲ್ ಎಗಳು ಬರ್ತಾರೆ, ಆ ಡಿಫ್ರೆಂಟ್ ಕ್ಯಾಂಡಿಡೇಟ್ಗಳು ಬರ್ತಾರೆ, ಅವ್ರ ಕಡೆಗೆಲ್ಲ ಕೊಡಕ್ಕೆ ಪಾಸ್ಗಳು. ಆಮೇಲೆ ನಮ್ಮ ಎಂ ಪಿ ಸಾಹೇಬರು ಇಲಾಖೆ ಅವರಿಗೆ ಆ ಪಾಸ್ಗಳನ್ನ ಏನು ಪ್ರಿಂಟ್ ಹಾಕ್ತೀರ ನೀವು? ಪಾಸ್ಗಳು ಪ್ರಿಂಟ್ ಹಾಕಂತ ದುಡ್ಡು ಯಾರ್ದು? ರೋಹಿಣಿ ಸಿಂಧೂರಿ ಮೇಡಮ್ ಇದ್ದಂತಹ ಕಾಲದಲ್ಲಿ ಪಾಸ್ಪೋರ್ಟ್ ಪ್ರಿಂಟ್ ಹಾಕಿದ್ರ? ಅದರಿಂದ ಇದ್ದಂತ ಜಿಲ್ಲಾಧಿಕಾರಿಗಳು ಏನಾದ್ರು ಎ ಸಿ ಅವರು ಏನಾದ್ರು ಪ್ರಿಂಟ್ ಹಾಕ್ಸಿದ್ರ ಪಾಸ್ಪೋರ್ಟ್ನ? ಆಗ ಜನ ದರ್ಶನ ಮಾಡಿರ್ಲಿಲ್ವಾ? ಇಲ್ಲಿ ನಿಮ್ಮ ರಾಜಕಾರಣವನ್ನ, ಬೇಳೆಕಾಳನ್ನ, ನಿಮ್ಮ ಬೇಳೆಕಾಳನ್ನ ನೀವು ಬೇಯಿಸ್ಕೊಳ್ಳಕ್ಕೋಸ್ಕರ ಹಾಸನಾಂಬ ತಾಯಿ ಹೆಸರನ್ನ ದೂರ್ಬೇಡಿ, ಹಾಳು ಮಾಡಬೇಡಿ. ಹಾಸನಾಂಬ ತಾಯಿ ಹೆಸರನ್ನ ಹಾಳು ಮಾಡಬೇಡಿ.
ಸೂರ್ಯೋದಯ ಆಯ್ತಾ?
ಉಸ್ತುವಾರಿ ಸಚಿವರು ಎಷ್ಟು ಎರಡು ಮುಕ್ಕಾಲು ವರ್ಷ ಆಯ್ತು ಎಲೆಕ್ಷನ್ ಕಳೆದೆ,
ಒಂದು ಮುಕ್ಕಾಲು ವರ್ಷ
ಒಂದು ಮುಕ್ಕಾಲು ಒಂದು ಮುಕ್ಕಾಲು ವರ್ಷ ಆಯ್ತು ಎಲೆಕ್ಷನ್ ಕಳೆದೆ. ಬರ್ತಾರೆ, ಪ್ರೋಟೋಕಾಲ್ ಅಲ್ಲಿ ಬರ್ತಾರೆ, ಪ್ರೋಟೋಕಾಲ್ ಅಲ್ಲಿ ಹೋಯ್ತಾ ಇರ್ತಾರೆ. ಇಲ್ಲಿ ತಾಯಿ ಪಾಸಿಂದು ಲೆಕ್ಕನೇ ಸಿಗಲ್ಲ ನಮಗೆ ಅಲ್ವಾ ಸರ್? ಪಾಸಿಂದು ಲೆಕ್ಕನೇ ಸಿಗಲ್ಲ, ಎಷ್ಟು ಪಾಸ್ನ ಪ್ರಿಂಟ್ ಹಾಕವ್ರೆ ಅನ್ನೋದು ನಿಮ್ಗೂ ಕೂಡ ನನಗೂ ಕೂಡ ಯಾವ್ದಕ್ಕೂ ಕೂಡ ಲೆಕ್ಕನೇ ಸಿಗಲ್ಲ ಅದು.
ಯಾವ್ದು ಸಾವಿರ ರೂಪಾಯಿ ಒಂದು ರೂಪಾಯಿ
ಅಲ್ಲ, V V I P V I P ಪಾಸ್ಗಳು ಯಾವ್ದಕ್ಕೆ ಸರ್?
ಅದಕ್ಕೆ ದುಡ್ಡೇನಿಲ್ವಲ್ಲ ಪಾಸ್ಗೆ?
ಆ ಪ್ರಿಂಟ್ ಹಾಕೋರು ಯಾರು ದುಡ್ಡ ಇಸ್ಕೊಂಡಲ್ಲೇ ಪ್ರಿಂಟ್ ಹಾಕಲ್ವಲ್ಲ ಸರ್?
ಅಲ್ಲ, ಅದು ಅದಕ್ಕೆ ಖರ್ಚು ಮಾಡೋದು.
ಹಾ, ಅದಕ್ಕೆ ಖರ್ಚು ಮಾಡ್ತಾರಲ್ಲ ಅದು. ವಿ ಐ ಪಿಗಳ್ದು ವಿ ವಿ ಐ ಪಿಗಳ್ದು ಪಾಸ್ಗಳನ್ನ ಪ್ರಿಂಟ್ ಹಾಕ್ತಾರಲ್ಲ, ಅದುಗಳನ್ನ ಪ್ರಿಂಟ್ ಹಾಕೋರು ಸುಮ್ಮನೆ ಪ್ರಿಂಟ್ ಹಾಕಲ್ಲ ಅವರು, ದುಡ್ಡು ಇಸ್ಕೊಂಡೆ ಪ್ರಿಂಟ್ ಹಾಕೋದು. ಯಾರು ದುಡ್ಡು ಕೊಡ್ತಾರೆ? ದೇವಸ್ಥಾನ ದುಡ್ಡು ಕೊಡ್ತಾರೆ. ಈ ಕೋಟಿ ಕೋಟಿ ನಮ್ ದೇವಸ್ಥಾನ ಉಂಡಿಗೆ ಹಣ ಬಂದಿದೆಯಲ್ಲ, ಅದ್ರ ದುಡ್ಡ ಕೊಡ್ತಾರೆ. ನಿಮ್ ಸ್ವಂತ ದುಡ್ಡು ಹಾಕಿ, ಈ ಲಕ್ಷ ಲಕ್ಷ ನಿಮಗೆ ಸಂಬಳ ಇದೆ, ಉಸ್ತುವಾರಿ ಸಚಿವರಿಗೆ ಲಕ್ಷ ಲಕ್ಷ ವಿಧಾನಸೌಧದಿಂದ ಎಷ್ಟು ಅಂತ ಕೊಡ್ತಾರೆ, ಅದ್ರ ದುಡ್ಡು ಹಾಕಿದ್ದೀರಾ ಏನಾದ್ರು? ಹಾಸನಾಂಬ ತಾಯಿ ದುಡ್ಡಲ್ಲೇ ಯಾಕೆ ತೆಗಿತೀರಾ? ಇದು ನಿಲ್ಲಿಸ್ಬೇಕು ಫಸ್ಟ್. ಪಾಸ್ಪೋರ್ಟ್ ರದ್ದು ಮಾಡಿ. ಈಗ ಜೈನ್ ಖಾತೆ ಹಿಂಭಾಗದಲ್ಲಿ ಶ್ರೀನಗರ ಅಂತ ಏರಿಯಾ ಇದೆ, ಸ್ಲಮ್ ಏರಿಯಾ ಅಲ್ವಾ? ಈ ಸತಿ ಹದಿನೇಳು ಎಷ್ಟು ಹದಿಮೂರು ಕೋಟಿನ ಏನೋ ದುಡ್ಡು ಬಂದಿದೆ ಅಲ್ವಾ? ಈ ವರ್ಷದ ಒಂದು ಸ್ವಲ್ಪ ತೆಗೀರಿ, ಹೋದ ವರ್ಷದ ಸ್ವಲ್ಪ ತೆಗೀರಿ, ಮುಂದಿನ ವರ್ಷದ ಸ್ವಲ್ಪ ತೆಗೀರಿ. ಆ ಸ್ಲಮ್ ಏರಿಯಾ ಇದೆಯಲ್ಲ, ಅಲ್ಲಿಗೆ ಬಡವರುಗಳು ಮಳೆ ಹಾನಿ ಆದ್ರೆ, ಮಳೆ ಬಂದ್ರೆ, ಜೋರು ಮಳೆ ಬಂತು ಅಂದ್ರೆ ಎಲ್ಲರ ಮನೇಲೂ ನಾನ್ ನೋಡಿದ್ದೀನಿ
ದೇವಸ್ಥಾನಕ್ಕೆ ಬರೋ ದುಡ್ಡು ದೇವಸ್ಥಾನಕ್ಕೆ ಬಳಸ್ಬೇಕು
ಈಗ
ಸರ್. ದೇವಸ್ಥಾನಕ್ಕೆ ಏನಕ್ಕೆ ಬಳಸ್ತಾ ಇದ್ದೀರಾ ನೀವು?
ಅಂತಾನೆ ರೂಲ್ಸ್ ಇರೋದು.
ಹಂಗಾರೆ ದೇವಸ್ಥಾನಕ್ಕೆ ಏನಕ್ಕೆ ಬಳಸಿದ್ದೀರಾ?
ದೇವಸ್ಥಾನದ ಅಭಿವೃದ್ಧಿಗೆ ಬಳಸ್ಬೇಕು ಅಂತ ಇರೋದು.
ಅಲ್ಲ, ದೇವಸ್ಥಾನ ಅಭಿವೃದ್ಧಿಗೆ ಬಳಸ್ಬೇಕಾದ್ರೆ ಏನ್ ಅಭಿವೃದ್ಧಿಗೆ ಬಳಸಿರ ದೇವಸ್ಥಾನಕ್ಕೆ?
ಬ್ಯಾರಿಕೇಡ್ ಹಾಕಕ್ ಬಳಸ್ತೀವಂತೆ.
ಆ ಲೈಟ್ ಹಾಕ್ಸಕ್ಕ ಬ್ಯಾರಿಕೇಡ್ ಬ್ಯಾರಿಕೇಡ್ ಏನಕ್ಕೆ ಹಾಕಿಸ್ಬೇಕು?
ಬ್ಯಾರಿಕೇಡ್ ಹಾಕಕ್ಕೆ, ಬ್ಯಾರಿಕೇಡ್.
ಯಾವ ವರ್ಷ ಬ್ಯಾರಿಕೇಡ್? ಈ ವರ್ಷ ಹೋದ ವರ್ಷದಿಂದ ಬ್ಯಾರಿಕೇಡ್ ಹಾಕಿಸ್ತಾ ಇದ್ದೀರಾ, ಹೋದ ವರ್ಷದಿಂದ ಈ ವರ್ಷದಿಂದ ಬ್ಯಾರಿಕೇಡ್ ಹಾಕಿಸ್ತಾ ಇದ್ದೀರಾ
ಪ್ರತಿ ವರ್ಷ ಆಗ್ತಲೇ ಅವ್ರೆ.
ಇಪ್ಪತ್ತು ಲಕ್ಷ ಜನ ಬಂದಾಗ ಎಲ್ಲಿ ನಿಲ್ಲಿಸ್ತಾರೆ?
ಅಲ್ಲ ಸರ್?
ರೋಡಲ್ಲಿ ನಿಲ್ಸಕ್ಕಾಗ್ತದೆ?
ಇಪ್ಪತ್ ಸರ್ ಇಪ್ಪತ್ತು ಲಕ್ಷ ಜನ ಬರುತ್ತೆ ಸರ್ ನಮಗೆ. ಹಚ್ಚ ವರ್ಷನ ಎರಡ್ ಸಾವಿರದ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತರಲ್ಲಿ ಲಕ್ಷಾಂತರ ಜನತೆ ಬಂದು ವೀಕ್ಷಣೆ ಮಾಡ್ಕೊಂಡು ಹೋದ್ರು ಸರ್. ಈ ರೀತಿ ಆಗಿರ್ಲಿಲ್ಲ ಸರ್. ಯಾವ ಪತ್ರಕರ್ತರ ಮೇಲೂ ತಳ್ಳಾಟ ಆಗಿರ್ಲಿಲ್ಲ, ಪೊಲೀಸ್ ಮೇಲೆ ಆ ತಳ್ಳಾಟ ಆಗಿರ್ಲಿಲ್ಲ. ಅದಾದ್ಮೇಲೆ ಕಂದಾಯ ಇಲಾಖೆಯವರೇ ಗಲಾಟೆ ಮಾಡಿದ್ರು. ಯಾವ ಕಂದಾಯ ಇಲಾಖೆಯವರು ಯಾವ ವರ್ಷನೂ ಗಲಾಟೆ ಮಾಡಿರ್ಲಿಲ್ಲ. ಹೋದ ವರ್ಷದಿಂದ ಇದ್ರೆ ಏನು ಗಲಾಟೆ ಆಗ್ತಾರೆ
ಒಟ್ನಲ್ಲಿ ಪಾಸ್ಗಳು ವಿತರಣೆ ಮಾಡಬಾರ್ದು ಅಂತ ಹೇಳಿ.
ಸರ್? ಮಾಡಬಾರ್ದು ಸರ್, ಪಾಸ್ವರ್ಡ್ ವಿತರಣೆನೆ ಮಾಡಬಾರ್ದು. ಏನಾದ್ರೂ ಮಾಡ್ಕೋ ಮುಂದಿನ ವರ್ಷದಿಂದ ನಾನು ಇದೇ ನಿಮ್ಮ ನಿಮ್ಮ ನೀವೇ ಸಾಕ್ಷಿ ಸರ್, ಇದು ವಿಡಿಯೋ ಇಟ್ಕೊಳ್ಳಿ ಸರ್.
ಏನ್ ಮಾಡ್ತೀರಾ?
ನಾನು ಏನಾದ್ರೂ ಮುಂದಿನ ವರ್ಷ ಪಾಸ್ ಏನಾದ್ರೂ ಪ್ರಿಂಟ್ ಹಾಕಿದ್ರೆ ದೊಡ್ಡ ಹೋರಾಟ ಮಾಡ್ಬೇಕಾಗುತ್ತೆ ಸರ್.
ಈಗ ನೀವು ಕಾಂಗ್ರೆಸ್ ಏನೋ ಗುರುತಿಸ್ಕೊಂಡಿರಲ್ಲ, ನಿಮ್ಗೇನು ಬುಕ್ಕಿ ಕೊಟ್ಟಿರ್ಲಿಲ್ವಾ?
ಸರ್ ನಮಗೆ ನಾನು ಬುಕ್ ಕೇಳಿಲ್ಲ ಸರ್, ಪಾಸು ಕೇಳಿಲ್ಲ ಸರ್. ನಿಮ್ಮಂತವ್ರೊಬ್ರು ಯಾರೋ ಒಂದ್ ಪಾಸ್ ಕೊಟ್ರು ಸರ್, ಆ ಪಾಸ್ ಅಂತ ಮನೇಲಿ ಇಟ್ಟಿದ್ದೀನಿ, ಮಾಮೂಲಿ ಕಿವಲ್ ಹೋಗಿ ಬಂದಿದ್ದೀನಿ ಸರ್. ಬೇಕಂತಂದ್ರೆ ನಿಮ್ಗೆ ಆ ಪಾಸ್ ತಂದು ಕೊಡ್ತೀನಿ ಇವತ್ತು.
ಬೇಡ ಬೇಡ, ನಾವು
ಅಲ್ಲ, ಪಾಸ್ನ ಈಗ ತಂದು ಕೊಡ್ತೀನಿ ನಾನು ಸಾರ್ವಜನಿಕವಾಗಿ.
ಇದು ತುಂಬಾ ಮುಂಚೆ ಹೇಳ್ತಾ ಇದ್ರೆ ಚೆನ್ನಾಗಿರುತ್ತೆ.
ಬೆಳಗ್ಗೆ ನಾಲ್ಕು ಗಂಟೆ ಜಾವಕ್ಕೆ ಹೋಗಿ ನಿಂತ್ಕೊಂಡು ಹತ್ತು ಗಂಟೆಗೆ ಬಂದಿದ್ದೀನಿ ನಾನು. ನಾಲ್ಕು ಗಂಟೆಗೆ ನಿಂತ್ಕೊಂಡು ಬೆಳಗ್ಗೆ ಹತ್ತು ಗಂಟೆಗೆ ಬಂದಿದ್ದೀನಿ
ಈಗ ನೀವು ಕಾಂಗ್ರೆಸ್ ಅಲ್ಲಿ ಇದ್ದೀರಾ ಬಿಟ್ರ?
ಸರ್.
ಕಾಂಗ್ರೆಸ್ ಅಲ್ಲಿ ಇದ್ದೀರಾ?
ಕಾಂಗ್ರೆಸ್ ಅಲ್ಲೇ ಇದ್ದೀನಿ ಸರ್.
ಕಾಂಗ್ರೆಸ್ ಅಲ್ಲಿ.
ಹಾ, ಕಾಂಗ್ರೆಸ್ ಅಲ್ಲೇ ಇದ್ದೀನಿ. ಕಾಂಗ್ರೆಸ್ ಅಲ್ಲಿ ಇದ್ದೀನಿ ಅಂತ ಹೇಳಿಬಿಟ್ಟು ಜನಕ್ಕೆ ಮೋಸ ಮಾಡಿ ಇನ್ನೊಂದು ಮಾಡಿ ಅಂತ ನಾನು ಹೇಳಕ್ ಹೋಗಿಲ್ಲ
ಅಲ್ಲ, ಅಲ್ಲೇ ಅಲ್ಲೇ ಕಾಂಗ್ರೆಸ್ ಮೀಟಿಂಗ್ ಅಲ್ಲೇ ಹೇಳ್ಬೋದಲ್ಲ, ಹಿಂಗೆಲ್ಲ ನಮ್ಮ ಸರ್ಕಾರ ಇದ್ದಾಗ.
ಸರ್. ಹೇಳಿದ್ದೀನಲ್ಲ ಸರ್, ಕಾಂಗ್ರೆಸ್ ಮೀಟಿಂಗ್ ಅಲ್ಲೂ ಹೇಳಿದ್ದೀನಿ ಸರ್. ಕಾಂಗ್ರೆಸ್ ಮೀಟಿಂಗ್ ನಡೆದಾಗಲೂ ಹೇಳಿದ್ದೀನಿ ಸರ್. ನಾನು
ಯಾಕೆಂದ್ರೆ ಈ ಪಾಸ್ಗಳೆಲ್ಲ ವಿತರಣೆ ಮಾಡಿದ್ದೆ ನಿಮ್ ಕಾಂಗ್ರೆಸ್ ಅವರು.
ಸರ್, ಕಾಂಗ್ರೆಸ್ ಅವ್ರು ಅಂತ ಅಂದ್ರೆ ಪ್ರಿಂಟ್ ಹಾಕೊಟ್ಟವ್ರು ಯಾರು ಸರ್?
ನೀವೇ ಕಾಂಗ್ರೆಸ್.
ಮಿನಿಸ್ಟರ್ ಅವರು ಕಾಂಗ್ರೆಸ್ ಅವರೇ.
ಹೇಳ್ಬೋದಾಗಿತ್ತಲ್ಲ ಜಿಲ್ಲಾಧಿಕಾರಿಗಳು ಬೇಡ ಅಂತ, ಪಾಸ್ ಪ್ರಿಂಟ್ ಹಾಕೋದ್ ಬೇಡ ಸರ್ ಅಂತ ಹೇಳ್ಬೋದಾಗಿತ್ತಲ್ಲ.
ಜಿಲ್ಲಾಧಿಕಾರಿ ಸಚಿವರಿಗಳಿಗಿಲ್ಲ.
ಏನ್ ಸರ್? ಅಲ್ಲ ಸರ್, ಉಸ್ತುವಾರಿ ಸಚಿವರು ಬರೋದ್ಕಿಂತ ಫಸ್ಟ್ ಎ ಸಿ ಅವರು ಡಿ ಸಿ ಅವರು ಕೂತ್ ಮೀಟಿಂಗ್ ಮಾಡ್ಬೇಕಾದ್ರೆ ಪಾಸ್ ಕೊಡ್ಬೇಕು, ಬೇಡ ವಿತರಣೆ ಮಾಡೋದ್ ಬೇಡ ಅಂತ ಹೇಳ್ಬೋದಾಗಿತ್ತಲ್ಲ.